Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಕೇಂದ್ರ ಸರ್ಕಾರದಿಂದ B P L ration card ಇರೋರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಹೊಸ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಸೊ ಈ ಯೋಜನೆಯಲ್ಲಿ ಯಾರ ಹತ್ರ B P L ration card ಇದೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಲಕ್ಷದವರೆಗೆ ಸೊ ನಿಮ್ಗೆ ಉಚಿತವಾಗಿ ಈ ಯೋಜನೆಯಲ್ಲಿ ಬೆನಿಫಿಟ್ ಸಿಗತ್ತೆ ಸ್ನೇಹಿತರೆ. ಯಾವ ರೀತಿಯಾಗಿ ಈ ಬೆನಿಫಿಟ್ ಸಿಗತ್ತೆ, ಈ ಅರ್ಜಿಯನ್ನ ನೀವು ಹೇಗ್ ಹಾಕ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಯಾವುದೇ ರೀತಿಯಾಗಿ ಇಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ ಈ ಯೋಜನೆಯಲ್ಲಿ. ಯಾರ ಹತ್ರ B P L ration card ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ ಇದು ಅಪ್ಲೈ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹೇಗೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಅರ್ಧಂಬರ್ಧ ನೋಡಿದ್ರೆ ಸಂಪೂರ್ಣವಾಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ತಲುಪೋ ಹಾಗೆ ಸ್ನೇಹಿತರೆ. ಸೊ ಹೇಗಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗಾಗಲೇ ನೀವು ನೋಡ್ಬೋದು, ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆಯನ್ನ ಕೂಡ ಜಾರಿಗೆ ತಂದಿದ್ರು, ಆಯುಷ್ಮಾನ್ ಭವ ಯೋಜನೆ ಅಂತ ಹೇಳ್ಬಿಟ್ಟು. ಈ ಯೋಜನೆಗೆ ನಿಗದಿತವಾಗಿ ಐದು ಲಕ್ಷವನ್ನ, ಅಂದ್ರೆ ನಿಮ್ಮ ಆಸ್ಪತ್ರೆ ಖರ್ಚುಗಳಿಗಾಗಿ ಐದು ಲಕ್ಷ ಲಕ್ಷ ರೂಪಾಯಿಗಳನ್ನ ಒಂದು ಕೊಡ್ತೀವಿ ಅಂತ ಹೇಳಿದ್ರು. But B P L card ಹೊಂದಿರುವ ಬಡ ಕುಟುಂಬದವರಿಗೋಸ್ಕರನೇ ಈ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು ಅಂತಾನೆ ಹೇಳ್ಬೋದು. ನೋಡ್ಬೋದು ಸ್ನೇಹಿತರೆ, ಈ ರೀತಿಯಾಗಿ ಆಯುಷ್ಮಾನ್ ಭವ ಕಾರ್ಡ್ ಇರುತ್ತೆ. ನಿಮ್ಮ ಹತ್ರ ಏನಾದ್ರು ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಅದರ ಜೊತೆಗೆ ನೋಡ್ಬೋದು, ಈ ಆಯುಷ್ಮಾನ್ ಭವ ಯೋಜನೆಯ ಹೆಸರು ಬಂದ್ಬಿಟ್ಟು, ಈ ಆಯುಷ್ಮಾನ್ ಭವ ಯೋಜನೆಯಿಂದ ಬಡವರಿಗೆ ಹೆಲ್ಪ್ಫುಲ್ ಆಗ್ಲಿ, ಅಂದ್ರೆ ಆಸ್ಪತ್ರೆಯ ಚಿಕಿತ್ಸೆಗಾಗಿ ಹೆಲ್ಪ್ಫುಲ್ ಆಗ್ಲಿ ಅಂತ ಹೇಳ್ಬಿಟ್ಟು ಉತ್ತಮ ಚಿಕಿತ್ಸೆಗೋಸ್ಕರ ಈ ಯೋಜನೆಯನ್ನ ಐದು ಲಕ್ಷ ಕೊಡ್ತಿದ್ದನ್ನ ಇನ್ನು ಐದು ಲಕ್ಷಕ್ಕೆ ಜಾಸ್ತಿ ಮಾಡಿ ಹತ್ತು ಲಕ್ಷವನ್ನ ಕೊಡುವ ರೀತಿಯಲ್ಲಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದರ ಜೊತೆಗೆ ಆಯುಷ್ಮಾನ್ ಭವ ಭಾರತ್ ಯೋಜನೆಯನ್ನು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭಿಸಿತ್ತು. ಅಂದ್ರೆ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಆಯುಷ್ಮಾನ್ ಭವ ಅಂತ ಯೋಜನೆಯನ್ನ ಜಾರಿಗೆ ತಂದಿತ್ತು. ಯೋಜನೆಗೆ ಸಾಕಷ್ಟು ಕೋಟಿ ಹಣವನ್ನ ಮೀಸಲಿಟ್ಟಿದೆ ಈಗಾಗಲೇ ಸರ್ಕಾರ ಅಂತಾನೆ ಹೇಳ್ಬೋದು. ಈಗ ಇದರಿಂದ ಸಿಗುವಂತಹ ಸವಲತ್ತುಗಳನ್ನ ನೀವು ನೋಡೋದಾದ್ರೆ, ಒಂದು ಹುಷಾರಿಲ್ಲ ಅಂತ ಹೇಳಿದ್ರೆ ಈಗ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ನೀವು ಸೇರ್ಕೊಂಡ್ರೆ ಹುಷಾರಿಲ್ಲ ಅಂತ ಅಂದಾಗ ಒಂದು ಅಮೌಂಟ್ ಅನ್ನ ಕಟ್ಟಕ್ಕಾಗೋದಿಲ್ಲ, ಅಥವಾ ನಮ್ಗೆ ಇಷ್ಟೇ ಬಜೆಟ್ ಅಂತ ಇರುತ್ತೆ, ಆ ಬಜೆಟ್ಗಿಂತ ಜಾಸ್ತಿ ಅಮೌಂಟ್ ಅನ್ನ ಟ್ರೀಟ್ಮೆಂಟ್ ನ ತಗೊಳಕ್ ಆಗ್ತಾ ಇಲ್ಲ. ಬಟ್ ಈ ಆಯುಷ್ಮಾನ್ ಭವ ಕಾರ್ಡ್ ಇದ್ರೆ ಸೊ ನಿಮ್ಗೆ ಹತ್ತು ಲಕ್ಷದವರೆಗೂ ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಸಿಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ಗೆ ಕಾರ್ಡ್ ಇಲ್ಲ ಅಂದ್ರೆ ನೀವು ಕಾರ್ಡ್ ಅನ್ನ ಆರಾಮಾಗಿ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. B P L ration card ಇದ್ರೆ ಸಾಕು, ನೀವೆಲ್ಲರೂ ಕೂಡ ಹೋಗಿ ಅಪ್ಲೈ ಮಾಡ್ಬೋದು ಸ್ನೇಹಿತರೆ.
ಇಲ್ಲಿ ನೋಡ್ಬೋದು. ಸೊ ಆಯುಷ್ಮಾನ್ ಭವಕ್ಕೆ ಐದು ಲಕ್ಷದವರೆಗೆ ನಿಮಗೆ ರೂಪಾಯಿಗಳಿಗೆ ಚಿಕಿತ್ಸೆ ನೀಡಲಾಗಿತ್ತು. ಆದ್ರೆ ಈಗ ಹತ್ತು ಲಕ್ಷದವರೆಗೆ ಚಿಕಿತ್ಸೆಯನ್ನ ನೀಡಕ್ಕೆ ಒಂದು ಸರ್ಕಾರ ಈಗ ನಿರ್ ತೀರ್ಮಾನವನ್ನ ಕೂಡ ಮಾಡಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದರ ಜೊತೆಗೆ ಆಯುಷ್ಮಾನ್ ಭವ ಕಾರ್ಡ್ ಹೊಂದಿರುವ ಕುಟುಂಬದವರು ಆಯ್ದ ಅಥವಾ ನೋಂದಾಯಿತ ಸರ್ಕಾರಿ ಖಾಸಗಿ ಆಸ್ಪತ್ರೆಗಳಲ್ಲಿ ಸೆಕೆಂಡರಿ ಮತ್ತು ದ್ವಿತೀಯ ದರ್ಜೆಯ ಚಿಕಿತ್ಸೆಯನ್ನು ಪಡೆದುಕೊಳ್ಳುವ ಅವಕಾಶವಿದೆ. ಅಂದ್ರೆ ಈ ಆಸ್ಪತ್ರೆಯ ಚಿಕಿತ್ಸೆಯನ್ನ ಗೌರ್ಮೆಂಟ್ ಆಸ್ಪತ್ರೆಯಲ್ಲೂ ನೀವು ಪಡ್ಕೋಬಹುದು, ಹಾಗೆ ಪ್ರೈವೇಟ್ ಆಸ್ಪತ್ರೆಯಲ್ಲೂ ಪಡ್ಕೊಳ್ಬಹುದು. ಜೊತೆಗೆ ನೋಡಿ, ಪ್ರಥಮ ಮತ್ತು ದ್ವಿತೀಯ ಚಿಕಿತ್ಸೆಗೆ ಅಂದ್ರೆ ಎಮರ್ಜೆನ್ಸಿ ಇರ್ಬೋದು, ಎಮರ್ಜೆನ್ಸಿ ಚಿಕಿತ್ಸೆ ಆಗಿರ್ಬೋದು, ಪ್ರಥಮ ಚಿಕಿತ್ಸೆ ಆಗಿರ್ಬೋದು, ಈ ತರ ಚಿಕಿತ್ಸೆಗಳಿಗೆ ಇದರ ಬೆನಿಫಿಟ್ ಅನ್ನ ನಿಮ್ಗೆ ಹತ್ತು ಲಕ್ಷದವರೆಗೂ ಕೊಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ ನಲ್ಲಿ ಸೊ ಈ ನೋಡ್ಬೋದು ನೀವು ಏಳು ಕೋಟಿ ಇನ್ನೂರು ಸಾವಿರದ ಸೊ ಕೋಟಿ ರೂಪಾಯಿಗಳನ್ನ ಈಗಾಗಲೇ ಮೀಸಲಿಟ್ಟಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಈ ಮೊತ್ತವನ್ನ ಹದಿನೈದು ಕೋಟಿಗೂ ಹೆಚ್ಚಿಸಲು ಸರ್ಕಾರ ಈಗಾಗಲೇ ತೀರ್ಮಾನಿಸಿದೆ. ಈಗ ಆಲ್ರೆಡಿ ನೀವು ನೋಡ್ಬೋದು ಏಳು ಕೋಟಿ ಇನ್ನೂರು ಸಾವಿರ ಅಷ್ಟು ಇದೆ ಅಮೌಂಟು. ಅಂದ್ರೆ ಆಲ್ರೆಡಿ ಈಗ ಆಯುಷ್ಮಾನ್ ಭವ ಯೋಜನೆಗೆ ಹಣವನ್ನ ಮೀಸಲಿಟ್ಟಿದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಷ್ಟೊತ್ತಿಗೆ ಹದಿನೈದು ಕೋಟಿಗೂ ಹೆಚ್ಚು ಹಣ ಹಣವನ್ನ ನಿರ್ಧರಿಸಲು ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಈಗಾಗಲೇ ತೀರ್ಮಾನವನ್ನ ಕೂಡ ತೆಗೆದುಕೊಂಡಿದೆ ಸ್ನೇಹಿತರೆ. ಆಯುಷ್ಮಾನ್ ಭವ ಶೇಕಡ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಅರವತ್ತಾರುವರೆಗೆ ಸಹಾಯ ಸಿಕ್ಕಿದರೆ ಮೂವತ್ನಾಲ್ಕು ರಷ್ಟು ಸಹಾಯಧನವನ್ನು ಕೇಂದ್ರ ಸರ್ಕಾರವೇ ಒದಗಿಸುತ್ತದೆ. ಈಗ ಆಲ್ರೆಡಿ ನೀವು ನೋಡ್ಬೋದು, ರಾಜ್ಯ ಸರ್ಕಾರದಿಂದ ಶೇಕಡ ಅರವತ್ತಾರು ಪರ್ಸೆಂಟ್ ಅಷ್ಟು ನಿಮ್ಗೆ ಸಹಾಯಧನವನ್ನ ಮಾಡಿದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ಮೂವತ್ನಾಲ್ಕರಷ್ಟು ಸಹಾಯಧನವನ್ನ ಮಾಡ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಹತ್ರ ಏನಾದ್ರು ಆಯುಷ್ಮಾನ್ ಭವ ಕಾರ್ಡ್ ಇಲ್ಲ ಅಂದ್ರೆ ದಯವಿಟ್ಟು ಹೋಗಿ ಆಯುಷ್ಮಾನ್ ಭವ ಕಾರ್ಡ್ ಅನ್ನ ನೀವೆಲ್ಲರೂ ಕೂಡ ಪಡ್ಕೊಳ್ಳಿ. ಬಡವರಿಗೆ ಕಾಯಿಲೆಗಳು ಬಂದಾಗ, ಅದರಲ್ಲೂ ಈಗ ನೋಡ್ಬೋದು ತುಂಬಾ ಆಯುಷ್ಮಾನ್ ಭವ ಕಾರ್ಡ್ ಅನ್ನ ಪಡ್ಕೊಂಡಿರೋದ್ರೆ B P L ration card ಇರುವಂತದ್ದು ಅಂದ್ರೆ ಬಡ ಕುಟುಂಬದವರಿಗೆ B P L ration card ಅನ್ನ ಕೊಡುವಂತದ್ದು. ಈಗ ಏನೊಂದು ಆಪರೇಷನ್ ಮಾಡ್ಬೇಕು ಅಂತ ಇದ್ರೆ ಆಪರೇಷನ್ ಮಾಡ್ಲಿಕ್ಕೂ ಕೂಡ ಹೆಲ್ಪ್ಫುಲ್ ಆಗತ್ತೆ. ಜೊತೆಗೆ ನೀವು ನೋಡ್ಬೋದು, ನೀವೇನಾದ್ರೂ ಈಗ ತುಂಬಾ ಎಮರ್ಜೆನ್ಸಿ ಚಿಕಿತ್ಸೆ ಇರುತ್ತೆ, ಅದು ಆಪರೇಷನ್ ಮಾಡ್ಬೇಕಾಗತ್ತೆ, ಅದಕ್ಕೆ ನಿಮ್ಗೆ ಜಾಸ್ತಿ ಅಮೌಂಟ್ ಖರ್ಚಾಗತ್ತೆ ಅಂತ ಭಯ ಇರುತ್ತೆ, ಬಟ್ ಆಪರೇಷನ್ ಮಾಡೋಕೆ ಹಿಂಜರಿತಾ ಇರ್ತಾರೆ. ಸೊ ಇಂಥವ್ರು ಈ ತರ ಕಾರ್ಡನ್ನ ಆಯುಷ್ಮಾನ್ ಭವ ಕಾರ್ಡನ್ನ ಇಟ್ಕೊಂಡ್ರೆ ಅವರಿಗೆ ಸರ್ಕಾರದಿಂದನೇ ಈ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶವನ್ನ ಕೊಡ್ತಾರೆ. ಹಾಗೆ ನೀವೇನಾದ್ರೂ ಆಯುಷ್ಮಾನ್ ಭವ ಫಲಾನುಭವಿಗಳು ಆಗಿದ್ರೆ, ನೀವೇನಾದ್ರೂ ಆಯುಷ್ಮಾನ್ ಭವ ಕಾರ್ಡ್ ಹೊಂದಿದ್ರೆ, ಹೌದು ನಾವು ಆಯುಷ್ಮಾನ್ ಭವ ಕಾರ್ಡ್ ಹೊಂದಿದೀವಿ ಅಂತ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗ್ಬೇಕು ನಿಮ್ಮ ಹತ್ರ ಆಯುಷ್ಮಾನ್ ಭವ ಕಾರ್ಡ್ ಇದೆಯಾ ಇಲ್ಲ ಅಂತ. ಯಾಕಂದ್ರೆ ನಿಮ್ಮ ಕಮೆಂಟ್ ಪಬ್ಲಿಕ್ ಆಗಿರೋದ್ರಿಂದ ಸೊ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಹತ್ರ ಏನಾದ್ರು ಆಯುಷ್ಮಾನ್ ಭವ ಕಾರ್ಡ್ ಇಲ್ಲ ಅಂದ್ರೆ ದಯವಿಟ್ಟು ಹೋಗಿ ಈಗ ವೆಬ್ಸೈಟ್ ಅಲ್ಲೇ ಆರಾಮಾಗಿ ಆಯುಷ್ಮಾನ್ ಭವ ಕಾರ್ಡ್ನ ಅರ್ಜಿಯನ್ನ ಅಪ್ಲೈ ಮಾಡ್ಬೋದು. ಸೊ ನೀವು ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಹತ್ರದಲ್ಲಿರುವಂತಹ ಗ್ರಾಮ ಒನ್ ಆಗಿರ್ಬೋದು ಅಥವಾ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್ ಅಲ್ಲಿ ಹೋಗಿ ಅರ್ಜಿಯನ್ನ ಅಪ್ಲೈ ಮಾಡ್ಬೋದು. ಇದಕ್ ಬೇಕಾಗಿರುವಂತದ್ದು ಇಷ್ಟೇ. ಸೊ ನಿಮ್ಮ ಆಧಾರ್ ಕಾರ್ಡ್ ತಗೊಂಡು ಹೋದ್ರೆ ಸಾಕು, ಆಯುಷ್ಮಾನ್ ಭವ ಕಾರ್ಡ್ಗೆ ಆರಾಮಾಗಿ ಅರ್ಜಿಯನ್ನ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಮತ್ತೆ ಏನು ಕೇಳಲ್ಲ, ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿಯನ್ನು ಹೇಳಿದ್ರೆ ಸಾಕು, ಆಯುಷ್ಮಾನ್ ಭವ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಸೊ ನಿಮ್ಮೇನತ್ರ ಏನಾದ್ರೂ ಇಲ್ಲ ಅಂದ್ರೆ ದಯವಿಟ್ಟು ಹೋಗಿ ಪ್ರತಿಯೊಬ್ರು ಕೂಡ ಆಯುಷ್ಮಾನ್ ಭವ ಕಾರ್ಡ್ಗೆ ಅಪ್ಲೈ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಆಯುಷ್ಮಾನ್ ಭವ ಕಾರ್ಡ್ ಅನ್ನೋದು ಈ ರೀತಿಯಾಗಿ ನಿಮ್ಗೆ ಇರ ಸಿಗತ್ತೆ. ನೋಡ್ಬೋದು, ಇಷ್ಟೇ ಬರುವಂತದ್ದು ಆಯುಷ್ಮಾನ್ ಭವ ಕಾರ್ಡ್ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಏನ್ ಫೋಟೋ ಬರುತ್ತೆ ಅದೇ ಫೋಟೋ ಬರುತ್ತೆ. ಇದಕ್ಕೆ ಬೇಕಾಗಿರುವಂತದ್ದು ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು, ಆರಾಮಾಗಿ ಆಯುಷ್ಮಾನ್ ಭವ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಸೊ ಹೇಗೆ ಅಪ್ಲೈ ಮಾಡೋದು ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಹೇಳಿ, ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.